ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಸಿರುಗುಪ್ಪ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸಿಟಿ ಗಾಡಿ, ಬಳ್ಳಾರಿ, ಸಿರುಗುಪ್ಪ ಟು ಬಳ್ಳಾರಿ, ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. ನೋಡಿ, ಇಲ್ಲಿ ಒಂದು ನಾನ್ ಸ್ಟಾಪ್ ಗಾಡಿ ಇದೆ. Siruguppa Ballari non stop service. ಭಾಳ ಸಲವಿಲ್ಲ ಈ ಗಾಡಿಗೆ. ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಒಂದಿದೆ ಮಾನ್ವಿ ಟು ಬಳ್ಳಾರಿ, ಅದು ಬಂದ್ಬಿಟ್ಟು ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಆ್ಯಕ್ಚುಲಿ ರಾಯಚೂರು ಅಂತ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಅಲ್ಲೇ ನಿಂತಿದೆ ನೋಡಿ, ಮಸ್ಕಿ ಟು ಬಳ್ಳಾರಿ. ಅದು ಬಂದ್ಬಿಟ್ಟು ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ನೋಡಿ, ಇಲ್ಲಿ ಸಿಟಿ ಗಾಡಿ, ಇದು ಬೋರ್ಡ್ ಇಲ್ಲ. ಬಳ್ಳಾರಿ ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಅದು. ನೋಡಿ, ಅಲ್ಲಿ ನಿಂತಿದೆ ನೋಡಿ ಒಂದು ಗಾಡಿ. ದೇವದುರ್ಗ ಟು ಬೆಂಗಳೂರು, ಬಾಯ್ ಬಂದ್ಬಿಟ್ಟು ಮಾನ್ವಿ, ಸಿರವಾರ, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ತುಮಕೂರು, ಬೆಂಗಳೂರು. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಬಳ್ಳಾರಿ ಟು ಕಲಬುರಗಿ, ವಾಯ್ ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಶಹಾಪುರ್, ಜೇವರ್ಗಿ, ಕಲಬುರಗಿ. ಬಳ್ಳಾರಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಐಚರ್ ಗಾಡಿ. ನೋಡಿ, ಇದು ಸಿನ್ನೂರು ಟು ಆದಾಮಿ, ವಾಯ್ ಬಂದ್ಬಿಟ್ಟು ಸಿರುಗುಪ್ಪ. ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇಂಟರ್ಸ್ಟೇಟ್ KA 34 F 1329 ಗಾಡಿ ನಂಬರ್ ಬಂದ್ಬಿಟ್ಟು ಐಚರ್ ಗಾಡಿ. ನೋಡಿ, ಇದು ಸಿಂಧನೂರು ಮಠ ಆಪರೇಟ್ ಮಾಡ್ತಾನೆ, ಅಂದರೆ ಸಿರುಗುಪ್ಪ ಬಳ್ಳಾರಿ ನಡುವೆ. Siruguppa non stop service, Ballari Siruguppa Sinnur, Siruguppa depot operate ಮಾಡ್ತಾರೆ ಗಾಡಿ BS6. ನೋಡಿ, ಸಿರುಗುಪ್ಪ ಟು ಕವಿತಾಳ. ನೋಡಿ, ಇಂಟರ್ಸ್ಟೇಟ್ ಗಾಡಿ, ಸ್ಟಿಕರಿಂಗ್ ಮಾಡಿದ್ದಾರೆ ನೋಡಿ, ಈ ಥರ ಇದೆ. ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾ ಇರೋದು. KA 34 F 1422 number ಬಂದ್ಬಿಟ್ಟು. ನೋಡಿ, ಬಳ್ಳಾರಿ ಟು ಸಿರುಗುಪ್ಪ ವಾಯ್ ಬಂದ್ಬಿಟ್ಟು ನಾನ್ ಸ್ಟಾಪ್ ಸರ್ವಿಸ್ ಗಾಡಿ. ನೋಡಿ, ಬಳ್ಳಾರಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ, BS6 ಪಣಜೆ ಗಾಡಿ ಇದೆ. ನೋಡಿ, ಕಲಬುರಗಿ ಟು ಬಳ್ಳಾರಿ, ವಾಯ್ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರಪುರ, ಲಿಂಗಸೂರು, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. ಟೈಮ್ ಬಂದ್ಬಿಟ್ಟು ಇವಾಗ 1 ಗಂಟೆ ಆಗಿದೆ. ಬಳ್ಳಾರಿ ಹೋಗ್ತಿದ್ದೇನೆ ಇವಾಗ. ನೋಡಿ, ಬಳ್ಳಾರಿ ಟು ಕೌತಾಳಂ ಇಂಟರ್ಸ್ಟೇಟ್ ಗಾಡಿ, ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಾರೆ. ವಾಯ್ ಬಂದ್ಬಿಟ್ಟು ಸಿರುಗುಪ್ಪ. ನೋಡಿ, ಇದು ಬಂದ್ಬಿಟ್ಟು ಬಳ್ಳಾರಿ ಟು ಲಿಂಗಸೂರು ಓಡಿಸ್ತಾನೆ ಇವಾಗ. ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಿರೋದು ಬಳ್ಳಾರಿ ಲಿಂಗಸೂರು. ವಾಯ್ ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು. ಮಸ್ಕಿ ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಿರೋದು. ಹಿಂದೆ ನೋಡಿ, ಬ್ಯಾಕ್ ಸೈಡು ಅಪ್ಪು ಫೋಟೋ ಇದೆ ನೋಡಿ, ತೋರಿಸ್ತೀನಿ.
ನೋಡಿ, ಬ್ಯಾಕ್ ಸೈಡು ಅಪ್ಪು ಫೋಟೋ ಇದೆ ನೋಡಿ. ಬೆಂಗಳೂರು ಬೆಂಗಳೂರು ಸಿರುಗುಪ್ಪ ಹೋಗ್ತದೆ ಗಾಡಿ. ನೋಡಿ, ಅಲ್ಲಿ ರಾಯಚೂರು ಬೆಂಗಳೂರು ಬಂತು ಗಾಡಿ ಇವಾಗ. ರಾಯಚೂರು ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. 1570 ಗಾಡಿ ನಂಬರ್ ಬಂದ್ಬಿಟ್ಟು. ಇಲ್ಲಿ ನೋಡಿ, ರಾಯಚೂರು ಥರ್ಡ್ ಡಿಪೋ, ಇದನ್ನು ಬೆಂಗಳೂರಿನಿಂದ ಬಂದಿರೋದು. ಬೆಂಗಳೂರು ರಾಯಚೂರು. ನೋಡಿ, ಬೆಂಗಳೂರು ರಾಯಚೂರು ವಾಯ ಬಂದ್ಬಿಟ್ಟು ತುಮಕೂರು, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ರಾಯಚೂರು. ರಾಯಚೂರು ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಅಲ್ಲೊಂದು ಬ್ಯಾಕ್ ಬಂದಿದೆ. Ballari to Raichur Sinnur depot operate ಮಾಡ್ತಾರೆ ಗಾಡಿ. ನೋಡಿ, ಕಾಣಿಸ್ತಿದೆ ಬಳ್ಳಾರಿ ರಾಯಚೂರು ವಾಯ ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಮಾನ್ವಿ, ರಾಯಚೂರು. ಸಿನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಸಿನ್ನೂರು Siruguppa to Mooka, Siruguppa depot operate ಮಾಡ್ತಾರೆ ಗಾಡಿ. ನೋಡಿ, ಭಾಳ ಓಲ್ಡ್ ಗಾಡಿ, ಹಳೆ ಗಾಡಿ. ಇವಾಗ ಸ್ಕ್ಯಾಪ್ ಆಗೋ ಮೂಮೆಂಟ್ ಇದೆ ಗಾಡಿ. ನೋಡಿ, ಅವ ಥರ ನೋಡಿ, BS1 ಗಾಡಿ ಆ ಥರ ಇದೆ. ಹೋಗುತ್ತೆ ಸ್ಕ್ಯಾಪ್ ಇಷ್ಟರಲ್ಲೇ ಹೋಗುತ್ತೆ. ಇಲ್ಲಿದೆ ನೋಡಿ, Raichur to Bengaluru BS6 ಗಾಡಿ, ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಬ್ಯಾಕ್ ಡೋರು ನೋಡಿ, ಇಲ್ಲಿ ಫ್ರಂಟ್ಗೆ ಹಾಕಲ್ಲ, ಬಂದು ಸೈಡಲ್ಲೇ ಹಚ್ಚಿ ಬಿಡ್ತಾರೆ ಗಾಡಿಗಳು. ನೋಡಿ, ರಾಯಚೂರು ಬೆಂಗಳೂರು ಅದೇ ಬಂದ್ಬಿಟ್ಟು ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ರಾಯಚೂರು. ನೋಡಿ, Bengaluru to Raichur, Raichur third depot operate ಮಾಡ್ತಾರೆ ಅದು ನೋಡಿ. ನೋಡಿ, ಇನ್ನೊಂದು ಬಂತು ಇವಾಗ ಬಳ್ಳಾರಿ ಟು ಮಸ್ಕಿ ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಅಲ್ಲಿ ಬಂತಲ್ವ ಗಾಡಿ, BS6 ಗಾಡಿ, ಬಳ್ಳಾರಿ ಮಸ್ಕಿ. ಅದು ಬಂದ್ಬಿಟ್ಟು ಸಿರುಗುಪ್ಪ 1692 ಗಾಡಿ ನಂಬರ್ ಬಂದ್ಬಿಟ್ಟು ಮಸ್ಕಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಯಾವ ಥರ ಇದೆ ನೋಡಿ. Adoni to Siruguppa, Adoni depot operate ಮಾಡ್ತಾರೆ ಅದು ನೋಡಿ. APSRTC ಯಾವ ಥರ ಇದೆ ಗಾಡಿ ಇದು. ಅದು ಪ್ರೈವೇಟ್ ಗಾಡಿ ಬಂದ್ಬಿಟ್ಟು ಕಾಣಿಸ್ತಿದೆ ಅಲ್ವಾ, ಅದು ಪ್ರೈವೇಟ್ ಗಾಡಿ, ಇದು ಗೌರ್ಮೆಂಟ್ ಗಾಡಿ APSRTC. ನೋಡಿ, ನಮ್ಮ ಗಾಡಿ ನೋಡಿ, ಇವ್ರ ಗಾಡಿ ನೋಡಿ ಯಾವ ಥರ ಇದೆ. ಇಂಟ್ರೆಸ್ಟೆಡ್ ಈ ಥರ ಗಾಡಿ ಓಡಿಸ್ತಾರೆ ಇವರು.
ನೋಡಿ, ಮಸ್ಕಿ ಬಳ್ಳಾರಿ ಜಾಸ್ತಿ ಇದಾವೆ ಗಾಡಿಗಳು. ಇನ್ನೊಂದು ಬಂತು ಮಸ್ಕಿ ಬಳ್ಳಾರಿ. ಆ ಪಾಯಿಂಟಲ್ಲಿ ನಿಂತಿರೋದು ಮಸ್ಕಿ ಬಳ್ಳಾರಿನೇ. ಇದು ಬಳ್ಳಾರಿ ಮಸ್ಕಿ.
ಫ್ರೀಡಮ್ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ನಡೀರಿ ನೋಡೋಣ.
ಇನ್ನೊಂದು ಬಂತು ಬನ್ನಿ ಗಾಡಿ.
ಎಲ್ಲ ಕೈಯಿಂದ ಬಿಡ್ತಾನೆ ಪ್ಯಾಕಿಂಗ್ ಮಾಡ್ತಾ ಇದಾರಲ್ಲ. 100%
ನೋಡಿ, ಅಲ್ಲಿ ಒಂದು ಟಾಟಾ ಗಾಡಿ ಬರ್ತಾ ಇದೆ ನೋಡಿ.
ಆಟೋಮೇಷನ್ ಇದೆ. I am impressed. ಇಲ್ಲಿ ನೂರ ಒಂದು ಕ್ವಾಲಿಟಿ ಚೆಕ್ಸ್ ನಡೀತವೆ. ಅದಕ್ಕೆ ಎಷ್ಟೋ
ನೋಡಿ, ಮಸ್ಕಿ ಬಳ್ಳಾರಿ ಅದು.
ತೀರ್ಪು ಕ್ಲಿಯರ್. ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom, India's number 1.
Maski Ballari, ಇದೂ ಮಸ್ಕಿ ಬಳ್ಳಾರಿನೇ. ಮಸ್ಕಿ ಬಳ್ಳಾರಿ ಗಾಡಿಗಳು ಜಾಸ್ತಿ ಇದೆ ಈ ರೂಟಲ್ಲಿ. ನೋಡಿ, ಸಿರುಗುಪ್ಪ ಡಿಪೋ ಆಪ್ರೇಟ್ ಮಾಡ್ತಾರೆ. ಎಲ್ಲಿಂದ ಬಂದಿದೆ ಗೊತ್ತಿಲ್ಲ, ಬೋರ್ಡಿಲ್ಲ ಗಾಡೀಲಿ. ಸಿರುಗುಪ್ಪ ಕೋತಾಳ ಬ್ಯಾಕ್ ಎರಡು ಇದೆ ಬೋರ್ಡ್. ನೋಡಿ, ಇದು ಬಂದ್ಬಿಟ್ಟು ಬಿಜಾಪುರ ಟು ಬಳ್ಳಾರಿ. ಇವಾಗ ಬಂದ್ಬಿಟ್ಟು ತಾಳಿಕೋಟೆ, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಹಿಂದಿದೆ ಬೋರ್ಡು, ತೆಗೆದಿದ್ದಾನೆ, ಇವಾಗ ಊಟಕ್ಕೆ ಹಾಕಿದ್ದಾನೆ ಗಾಡಿ ಸಿರುಗುಪ್ಪಲ್ಲಿ. ಸಿರುಗುಪ್ಪ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ನೋಡೋಣ ಬನ್ನಿ ಗೈಸ್. ನೋಡಿ, ಕಾಣಿಸ್ತಿದೆ ಬಳ್ಳಾರಿ ಟು ಬಿಜಾಪುರ್. ಸಿರುಗುಪ್ಪ ಡಿಪೋ ಆಪ್ರೇಟ್ ಮಾಡ್ತಿರೋದು. ಫ್ರಂಟ್ ನೋಡಿ, ಕಂಪ್ಲೀಟು ಸಿರುಗುಪ್ಪ. ಒಳಗೆ ಬಂದ್ಬಿಟ್ಟು ಇಟಗಿ, ಯಸೂರು ಕ್ಯಾಂಪ್ ಅಂತೆ, ನಿಟ್ಟೂರು, ನಿಡಿವಿ, ನಡಿವಿ, ನಡಿವಿ. ಸಿರುಗುಪ್ಪ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ.